ಈ ಶಾಲೆದು ಶಾಲೆ ಅದು ತುಂಬ ವೈರಲ್ ಆಗಿತ್ತು.
ಹಾ
ಅದಕ್ಕಿಂತ ಮುಂಚೆಲ್ಲ ಮಾಡಿದ್ದೆ ಸಣ್ಣ ಸಣ್ಣದು. ಅಂದರೆ ನಮಗೆ ಮೊಬೈಲಲ್ಲಿ ಅಷ್ಟೇ ಎಡಿಟಿಂಗ್ ಬರ್ತಾ ಇರಲಿಲ್ಲ. ದೀಕ್ಷಾ ಬ್ರಹ್ಮ ಅವ್ರ ಜೊತೆಗೆ ಅದು ಒಂದು ಸಾಂಗ್ ಹೇಳುತ್ತಲ್ಲ, ಹಾಡು ಬೇ ಅದು ನಂಗೆ ಕೆನ್ನೆ ಕೊಡ ಅಂದರೆ ಕುಂದಾಪುರ ಕನ್ನಡದಲ್ಲಿ ಆ ವರ್ಡಿಗೆಲ್ಲ ಅಂದರೆ
ಹಾ ಹಾ
ಗಳಿಗೊಂದು ಫೋನ್ ರಿಸೀವ್ ಮಾಡಕ್ರು ಆಗುವ ಊರಂಗಿದ್ದರಿಗೆಲ್ಲ ಮೆಸೇಜ್ ಮಾಡಕ್ ಪುರ್ಸೋತಿರ್.
ಹಡುಬೆ ಹಡುಬೆ ತುಜೆ ಹಡು.
ಯಾರಿಗ ಹಡ್ಬಿ ಅಂತತ್ತ, ಯಾರಿಗ ಹಡ್ಬಿ ಅಂತತ್ತ? ಭಾಷೆ ಬರ್ದಿದ್ದಲ್ಲ, ಮೊಬೈಲ್ ಹಿಡ್ಕೊಂಡು ಇದನ್ನೇ ಮಾಡ್ತೇ ಕಮ್ನಕ ಅಂತಲ್ದ. ಹಡ್ಬಿ ಅಂದ್ರ ಹಡ್ಬಿ.
ಓಕೆ ಓಕೆ ಹಾ ಹಾ
ಏ ಹಡ್ಬಿ ವಿಡಿಯೋ ಲೈಕ್ ಇತ್ತು ಮಾರ್ರೆ, ಆ ಥರ ಹೇಳ್ರು ಅಡ್ಡಿಲ್ಲ, ಖುಷಿ ಆಯ್ತು. ಯಾರು ನಾಲ್ಕು ಜನ ಇದ್ರೆ ಏ ಹಡ್ಬಿ ವಿಡಿಯೋ ಲೈಕ್ ಇತ್ತಂದ್ರೆ
ಓಕೆ
ಅದು ಅಂದ್ರೆ ಅದರಿಂದ ಅವ್ರು ಖುಷಿ ಇದ್ರಲ್ಲ. ಅವ್ರಿಗೆ ಆ ಕೆಲಸ ಮಾಡಿ ಆ ಒತ್ತಡ, ಆ ಬೆಳಿಗ್ಗೆ ಎದ್ದು ಆ ಬೆಳಿಗ್ಗೆ ಆಫೀಸಿಗೆ ಸಾಯಂಕಾಲ ಬಪ್ಪದು, ಅವ್ರಿಗೆ ಆ ಒತ್ತಡ ಅದೇ ಮನೆ ಅದೇ ಇದು ಆ ಇದ್ರಾಗೆ ಜಂಜಾಟ್ರಾಗೆ ಇರ್ತದೆ.
ಹೌದು.
ಆಗಲಿ ನಮ್ದು ಸಣ್ಣ ಹೊಳಿ ಬದಿಗೆ ಒಂದು ಗಾಡು ಹಾಕ್ತು, ಅದು ಹಿಂಗೆ ಮೀನು ತೆಗ್ದು ಹಾಯ್ ಮೀನು ಕಾಣಿ ಅಂತೇಳಿ ಹೇಳ್ರೆ ಒಂದ್ಗಳಿಗೆ ಬಾಯ ನೀರು ಬತ್ತು ಒಂದು. ಎರಡನೇದಾಯಿ ಅಯ್ಯೋ ನಂಬದಿ ಹೊಳಿ ಇದನ್ನೆಲ್ಲ ನಾ ಮಿಸ್ ಮಾಡ್ಕೊಂತಿದ್ನಲ್ಲ, ಆಗಳಿಗೆ ಅವ್ರು ಆ ವಿಡಿಯೋ ಕಾಣ್ತಾ ಇರ್ತಾರೆ.
ಹಾ
ಅದಕ್ಕೆ ಅದು ಮೀನ ಹಿಂಗೆ ಕಾಣ್ತದೆ, ಅದಕ್ಕೆ ಗಾಳ ತಕೊಬಂದು ನಕ್ಕುಳ ಹಾಕಿ ಅದನ್ನು ಹಿಡ್ದು ಅದಕ್ಕೆ ಶುಂಠಿ ಪೇಸ್ಟ್ ಅದೆಲ್ಲ ಹಾಕಿ ಅದನ್ನು ಕಾಯಿಸಿ ಅದನ್ನು ಎಲ್ಲ ತಿಂದಾದ್ಮೇಲೆ ಮಂಡಿ ಎಲ್ಲ ಜೈದು ಅದ್ರ ಮುಳ್ಳ ಕೆರ್ಸ್ಕೊಂಡ್ರ ಮೇಲೆ ಹಾ ಗಡ ಇದು ಮೀನು ಹೌದಾ ಅಂದರೆ ಕಂಟೆಂಟ್ ಆ ರೇಂಜಿಗೆ ಕೊಡ್ಕ ನಾವು, ಇಲ್ಲಿರೋ ಒಪ್ಕಂತಿಲ್ಲ.
ಹಾ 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 ಓಕೆ. ಈಗ ನಿಮ್ದು ಹೆಂಗೆ ಇನ್ಕಮ್, ಹೆಂಗೆ ಎಷ್ಟು ದುಡಿತೀರಿ ನೀವು ಅಂತ ಒಂದು ಹೇಳ್ಬಿಡಿ ವೀಕ್ಷಕರಿಗೆ, ಗೊತ್ತಾಯ್ತು.
ವಿ ವಿಡಿಯೋದಿಂದ ನಾನು ಒಂದು ರೂಪಾಯಿ
ಹ. ಇಲ್ಲ.
ಡಮರು ಡಮರು ಡಮಕಾಕಿನಿ ನಾಮ ಹಿಂಬಂಬೂ ಬಡ ಎಂಡ ಮೋರೆಗಳ ಘೋರವಾಹಿನಿ ಕಾಳಿ ಕಾಟ ಕಟ ಜಟ ಪಟ ಕಟ ಕಟ ರುಂಡಧಾರಿ. ಓ ಹೆಣ, ನೀನ್ ಹೆಂಗ್ ಸತ್ಯ, ನೀನ್ ಹೆಂಗ್ ಸತ್ಯ? ಬಾಯ್ ಬಿಡ, ಬಾಯ್ ಬಿಡ, ಬಾಯ್ ಬಿಡ. ಓಯ್, ಬಾಯಿಗೆ ಚೆನ್ನಿ ಬಾಯಿ ಇಲ್ಲಿ ಹಂಗಾರೆ ಮಾತಾಡತ್ತೆ ಗ್ಯಾಸ್ ರಂಡಿ ಹೊಟ್ಟಿ.
ಅಮ್ಮ ಅವರು?
ಅಮ್ಮ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು ಒಂದು ಐದು ಆರು ವರ್ಷ ಆಯಿತು.
ಹೌದಾ? ಓಹೋ ಹೋ ಹೋ ಓಕೆ. ಸೊ ಈಗ ಸದ್ಯದ ಪರಿಸ್ಥಿತಿ ಹೆಂಗಿದೆ?
ಸದ್ಯ ಅದೇ ಸರ್, ಅಂದರೆ ಆಟೋ ಓಡಿಸ್ಕೊಂಡು ಎಲ್ಲರೂ ನಗ್ಸ್ಕೊಂಡು ಖುಷಿಯಾಗಿದ್ದು.
ಹಾಂ ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಾವೆಲ್ಲ ನಿಮ್ಮ ವಿಡಿಯೋನ ನೋಡಿಕೊಂಡು ಇವತ್ತು ನಿಮ್ಮ ಮನೆಗೆ ನಿಮ್ಮನ್ನು ಅರಸ್ಕೊಂಡು ಬಂದಿದ್ದೀವಿ. ಒಂಥರ ಜನಪ್ರಿಯತೆ ಈಗ ನಿಮಗೆ ಸೋಷಿಯಲ್ ಮೀಡಿಯಾದಿಂದ ಸಿಕ್ಕಿದೆ ಅಂತ ಹೇಳ್ಬೋದು. ಹೆಂಗಿದೆ ಈಗ ಸದ್ಯಕ್ಕೆ ನಿಮ್ಮ ಜೀವನ ಹೆಂಗಿದೆ?
ಸದ್ಯಕ್ಕಂದ್ರೆ ನಾನು ಆಟೋ ಓಡಿಸೋದಲ್ಲ, ಆಟೋ ಓಡಿಸ್ಕೊಂಡು ಏನೋ ಏನೋ ದುಡಿಮೆ ಮಾಡ್ಕೊಂಡಿದ್ದೇನೆ. ಮತ್ತು ಈ ಕೆಲವರು ಎಣಿಸ್ಬೋದು ಈ ಸೋಷಿಯಲ್ ಮೀಡಿಯಾದಿಂದ ಇವರಿಗೆ ತುಂಬ ದುಡ್ಡು ಬರುತ್ತೆ, ವ್ಯೂಸ್ ಎಲ್ಲ ತುಂಬ ಆಗುತ್ತೆ, ಅದ್ರ ಹಿಂದೆ ನಮಗೆ ಗೊತ್ತಿಲ್ಲ ಒಂದು ಕತೆ ಇರುತ್ತೆ, ಅಂದ್ರೆ ಅವ್ರು ಅನ್ಕೊಂಡಂಗೆ ಇರಲ್ಲ.
ಹಾ ಹಾ ಹೌದು.
ಇವಾಗ ಒಂದು ಬಾಡಿಗೆ ಹೋದ್ರೆ, ಬೆಳಿಗ್ಗೆ ಹೋದ್ರೆ ಕುಂದಾಪುರಕ್ಕೆಲ್ಲ ಹೋಗಿ ಬರೋದು ಮಧ್ಯಾಹ್ನ, ಮತ್ತೆ ಸ್ಕೂಲ್ ಟ್ರಿಪ್ ಮಾಡಿ ನಾವೊಂದು ಎರಡು ಸಲ ಕುಂದಾಪುರ ಹೋಗಿ ಬಂದ್ರೆ ಅಲ್ಲಿಗೆ ಸುಸ್ತಾ ಇರುತ್ತೆ.
ಹಾ
ನಾವು ಫಿಸಿಕಲಿನೂ ಫಿಟ್ ಇಲ್ಲ ಅಲ್ಲ.
ಹಾ ಹಾ
ಅಂದ್ರೆ ಏನೋ ಜನರನ್ನು ದೃಷ್ಟಿಕೋನದಲ್ಲಿ ಏನು ಅನ್ಕೊಂಡಿದ್ರೆ ಆ ಥರ ನಾವಿಲ್ಲ.
ಹತ್ರ.
ಅಂದ್ರೆ ಹೊಟ್ಟೆಪಾಡು ಮಾಡಲೇಬೇಕು. ಈ ಕಾಮಿಡಿಗೋಸ್ಕರ ಈ ಸಂಡೇ ಎಲ್ಲಾದ್ರೂ ಫ್ರೀ ಮಾಡಿಕೊಂಡು, ಈ ಶಾಲೆ ಮಕ್ಕಳ ಟ್ರಿಪ್ಪೆಲ್ಲ ಆ ಟೈಮಲ್ಲಿ ಇರೋದಿಲ್ಲ.
ಓಕೆ. ಹಾ ಹಾ
ಅಂದರೆ ಬೆಳಿಗ್ಗೆ ಏನೋ ಒಂದು ಮಾಡ್ಕೊಂಡು ಮಧ್ಯಾಹ್ನದೊಳಗೆ ಎಡಿಟ್ ಮಾಡಿ ಸಂಜೆ ಬಿಡೋದು.
ಹಾ
ಅದಕ್ಕೂ ಇತ್ತೀಚೆಗೆ ಈಗ ನಾಟಕ ಇರೋದ್ರಿಂದ ಅದಕ್ಕೂ ಟೈಮ್ ಸಿಕ್ಕೋದಿಲ್ಲ ನಮಗೆ.
ಹಾ ಹ್ಮ್ ಹ್ಮ್
ಮತ್ತು ಅದೇ
ನಾಟಕ ಎಲ್ಲ ಯಾವ ತರ ನಿಮ್ದು? ಅಂದ್ರೆ ಟೀಮ್ ಮುಖಾಂತರ ಮಾಡ್ತಿರ್ತೀರಾ?
ಹಾಂ ನಾಗರಾಜ್ ತಕ್ಕಟ್ಟೆ ಅವರದ್ದು ಕಲಾಶಕ್ತಿ ಕಲಾ ತಂಡ ಅಂತ ಇದೆ.
ಹಾ
ಅದರಲ್ಲಿ ನಾಗರಾಜ್ ಅಣ್ಣನ ಇದ್ರಲ್ಲಿ ಅಂದರೆ ಜೊತೆಯಾಗಿ ನಾನು ಹಾಸ್ಯ ಮಾ ಇದು ಮಾಡ್ಕೊಂಡು ಬರ್ತೇನೆ.
ಹಾ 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 ಹಾ
ಅಂದರೆ ಅದು ಬೇರೆ ಬೇರೆ ಕಡೆ ಈ ಶೋ ಎಲ್ಲ ಇದೆ. ನಾಡ್ದು ಬೆಂಗಳೂರು ಮತ್ತು ಬೊಂಬೈ, ಹಾಂ ನಾಡ್ದು ಇದೆ ಶೋ ಎಲ್ಲ.
ಅಲ್ಲಿಗೆಲ್ಲ ಹೋಗ್ತೀರಾ ನೀವು? ಓಕೆ.
ನಗಿಕೊಪ್ಪರ್ಗೆ ಅಂತ ಒಂದು
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಅಂದರೆ ಸ್ಕಿಟ್ ಥರ ಎಲ್ಲ ಇದೆ.
ಓಕೆ.
ಮತ್ತು ಕಲಾಶಕ್ತಿ ಕಲಾ ತಂಡದ್ದು ಒಂದು ಒಂದು ಆಟಗಾರ ಅಂತ, ಕೋಳಿ ಕಳ್ಳ ಅಂತ ನಾಟಕದಲ್ಲೂ ಅಭಿನಯ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಮತ್ತೀಗ ಹೊಸದಾಗಿ ಒಳಗೆ ಪ್ರವೇಶ ಇಲ್ಲ ಅಂತ ಅದು ಈಗ ಪ್ರಾಕ್ಟೀಸ್ ಆಗ್ತಾ ಇತ್ತು. ನಾಡ್ದು ಮಾರ್ಚಿಗೆಲ್ಲ ಬುಕ್ಕಿಂಗ್ ಆಗಿದೆ.
ಹ್ಮ್ ಹ್ಮ್ ಒಬ್ಬ ಕಲಾವಿದನಾಗಿ ಬೇರೆ ತುಂಬಾ ಸುಮಾರು ಜನ ಕಲಾವಿದರು ಇದ್ದಾರೆ ಈಗೆಲ್ಲ, ತುಂಬಾ ಜನ ಹುಟ್ಕೊಂತಿದ್ದಾರೆ. ಅಂದ್ರೆ ಹಳ್ಳಿ ಹಳ್ಳಿ ಈಗ ಕಲಾವಿದನಿಗೆ ಎಲ್ಲಿದ್ದೀನಿ ಅನ್ನೋದು ಮುಖ್ಯ ಆಗಲ್ಲ ಇವತ್ತು.
ಹೌದು
ಇವತ್ತು ಅವನು ಯಾವುದೇ ಹಳ್ಳಿಲಿ ಇರ್ಲಿ, ಎಷ್ಟೇ ಬಡತನದಿರ್ಲಿ ಇರ್ಲಿ, ಅವನಿಗೆ ಏನೋ ಒಂದು ಕಲೆ ಇದೆ ಅಂತ ಹೇಳಿ ತೋರ್ಸ್ಕೊಳ್ಳೋಕೆ ಒಂದು ಅವಕಾಶ ಇದೆ.
ಹೌದೌದು ಹೌದೌದು.
ಸೊ ನೀವೊಬ್ಬ ಕಲಾವಿದನಾಗಿ ಬೇರೆಯವ್ರಿಗೆ ಏನ್ ಹೇಳೋಕೆ ಇಷ್ಟ?
ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕಂತ ಹೋಗಬೇಡಿ, ಶ್ರದ್ಧೆಯಿಂದ ಕೆಲಸ ಮಾಡಿ.
ಹಾ ಹ್ಮ್
ಅಂದರೆ ಯಾವ್ದು ಮಾಡ್ತೀರೋ ಅದನ್ನು ನೀಟಾಗಿ ಹೇಳಿ, ಇನ್ನೊಬ್ರಿಗೆ ಏನೋ ಒಂದು ಆಗ್ಬೇಕು ಅದರಿಂದ, ಅದನ್ನು ನೋಡಿ ಕಲ್ತ್ಕೋಬೇಕು. ಅಂದರೆ ಆ ಥರ ಮಾಡಿ ಅಂತ ನಾನು ಹೇಳೋದು.
ಹ್ಮ್ ಹ್ಮ್
ಮತ್ತು ನಾವು ಪ್ರಾಮಾಣಿಕವಾಗಿ ಮಾಡ್ರೆ ನಮ್ಗೆ ಸತ್ಯ ಧರ್ಮಕ್ಕೆ ಬೆಲೆ ಸಿಕ್ಕೇ ಸಿಗತ್ತೆ, ಆ ಥರ ಹೇಳ್ತೇವೆ ಬಿಟ್ರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದೇ ಶ್ರದ್ಧೆಯಿಂದ ಮಾಡ್ಬೇಕಂತ ಹೇಳೋದು ನಾನು.
ಓಕೆ.
ಪ್ರತಿಫಲಾಪೇಕ್ಷೆ ಬಯಸಬಾರ್ದು.
ಫಸ್ಟ್ ವಿಡಿಯೋ ಯಾವುದು ನೀವು ಮಾಡಿದ್ದು?
ನಾವು ಫಸ್ಟ್ ವಿಡಿಯೋ ಇದು ಈ ಶಾಲೆದು, ಶಾಲೆ ಅದು ತುಂಬ ವೈರಲ್ ಆಗಿತ್ತು.
ಹಾ
ಅದಕ್ಕಿಂತ ಮುಂಚೆ ಎಲ್ಲ ಮಾಡಿದ್ದೆ ಸಣ್ಣ ಸಣ್ಣದು.
ಹಾ
ಅಂದರೆ ನಮಗೆ ಮೊಬೈಲಲ್ಲಿ ಅಷ್ಟೇ ಎಡಿಟಿಂಗ್ ಬರ್ತಾ ಇರಲಿಲ್ಲ.
ಹಾ ಹಾ
ಕೆಲವು ಆ್ಯಪಲ್ಲಿ ಆ ಮ್ಯೂಸಿಕ್ ಕೊಡೋದು ಸ್ವಲ್ಪ ಲೇಟ್ ಆಗೋದು, ಹೀಗೆಲ್ಲ ಆಗ್ತಿತ್ತು.
ಹಾ
ಅಂದರೆ ಒಂದು ನಮ್ಮ ಆಟೋ ಸ್ಟ್ಯಾಂಡ್ ಹತ್ರ ಒಂದು ಅಂಗನವಾಡಿ ಇತ್ತು, ಅಲ್ಲೊಂದು ದನ ಚಿತ್ರ ಇತ್ತು.
ಹಾ ಹಾ
ನಾನು ಆಟೋ ಸ್ಟ್ಯಾಂಡ್ ಪಕ್ಕ ಇರುವಾಗ ನನ್ನ ಎದುರೊಬ್ಬರು ಅಲ್ಲಿ ಇದು ಎಮ್ ಇದು ಅಂತಾರಲ್ಲ, ಎಮ್ ಎಸ್ ಎಲ್ ಅಂತಾರಲ್ಲ, ಈ ಗೌರ್ಮೆಂಟ್ ಇದು ವೈನ್ ಶಾಪ್ ಇದೆಯಲ್ಲ ಅದಿತ್ತು.
ಹಾ ಗೊತ್ತಾಯ್ತು. ಹಾ ಹಾ
ನಾನು ಕಿಟಕಿ ಆಟೋದಲ್ಲಿ ಕೂತ್ಕೊಂಡಿದ್ದೆ, ಹಿಂದ್ಗಡೆ ಮಿರರಲ್ಲಿ ಒಬ್ರು ತೂರಾಡ್ಕೊಂಡು ಬರ್ತಾ ಇದ್ರು.
ಓಕೆ.
ಈ ಕಡೆ ನೋಡಿದ್ರೆ ಗೋಡೆಯಲ್ಲಿ ದನ ದನ ಚಿತ್ರ ಇತ್ತು.
ಹಾ
ನಾನು ಅಲ್ಲೇ ಒಂದು ಕಂಟೆಂಟ್ ಯೋಚನೆ ಮಾಡಿದೆ. ಅಂದರೆ ಆ ದನಕ್ಕೆ ಒಬ್ಬ ಡ್ರಿಂಕ್ಸ್ ಮಾಡಿದವರು ಬೈರ್ ಕುಡ್ಕ ಬೈ ಇದು ಅಕ್ಕಚ್ಚ ಅಂತಾರಲ್ಲ, ಅದನ್ನು ತಂದು ಕೊಡುದು.
ಹಾ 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 ಎಸ್,
ಅದನ್ನ ಅದನ್ನ ಇನ್ನೊಬ್ರು ಅವಾಯ್ಡ್ ಮಾಡುದು, ಅದು ಅಲ್ಲಿಲ್ಲ ಅಂತ, ಇಲ್ಲೇ ಅವ್ನು ಮಾಡುವಲ್ಲ ಅಂತ ಅದನ್ನೆಲ್ಲ ಮಾಡಿ ಫಸ್ಟ್ ವಿಡಿಯೋ ಅದು.
ನೋಡಿದ್ದೆ ಅದು. ಹಾ. ಹಾ, ಹಾ. ಕರೆಕ್ಟ್. ಹಾ.
ಅದ್ರ ನಂತರ ಇದೆ ಆ ಲಾಕ್ಡೌನ್ ಇದು ಶಾಲೆ ಸುದ್ದಿ ನಿಮ್ಮ ಬೇಡ, ದೇವಸ್ಥಾನ ಓಪನರ್ ಹೋಗಿ ಅಡ್ಡ ಬೀಳು, ಬಾರ್ ಓಪನರ್ ಮುಚ್ಕೊಕೊಡಿ, ಶಾಲೆ ಸುದ್ದಿ ನಿಮ್ಗೆ ಬೇಡ ಅದು.
ಓಕೆ. ಹಾ, ಹಾ.
ಅದ್ರ ನಂತರ ಅದು ಒಂದೊಂದೇ ಹಿಟ್ ಆಗ್ತಾ ಹೋಯ್ತು. ಅಂದ್ರೆ ಆ ಬೇರೆ ಬೇರೆ ಈಗ ದೀಕ್ಷಾ ಬ್ರಹ್ಮ ಅವ್ರ ಜೊತೆಗೆ ಅದು ಒಂದು ಸಾಂಗ್ ಹೇಳುತ್ತಲ್ಲ, ಹಾಡು ಬೇ ಅದು ನಂಗೆ ಕೆನ್ನೆ ಕೊಡ ಅಂದ್ರೆ ಕುಂದಾಪುರ ಕನ್ನಡದಲ್ಲಿ ಆ ವರ್ಡಿಗೆಲ್ಲ ಅಂದ್ರೆ ಆ ಥರ ಇದೆಯಲ್ಲ, ಅಂದ್ರೆ ಪಟ್ಟ ಹೊಡೆದ್ರು ಕೂಡ ಓಡಿ ಹೋಗೋದು, ಅದನ್ನೆಲ್ಲ ನಮ್ದೇ ಅದು ಶೈಲಿ ಮಾಡ್ಕೊಂತ ಹೋಯ್ತು.
ಕರೆಕ್ಟ್. ಹಾ. ಹಾ, ಹಾ. <laughs> ಓಕೆ. ಹ್ಮ್, ಹ್ಮ್. ಓಕೆ.
ಅದು ತುಂಬಾ ವೈರಲ್ ಆಯ್ತು. ಮತ್ತೆ ಪತಂಗ, ಪತಂಗದಲ್ಲಿ ಅಂದ್ರೆ ಅವರೆಲ್ಲ ನಮ್ಮ ಗಂಗೊಳ್ಳಿಯಲ್ಲಿ ಇರೋದು ಅದು, ಅಲ್ಲಿ ಅವರು ಆ ಟೀಮಿಗೆ ನಾನು ಜಾಯ್ನ್ ಆದೆ.
ಹಾ. ಹ್ಮ್.
ಅಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಅಂದ್ರೆ ಅವ್ರದ್ದು ಕ್ಯಾಮರಾ ಎಲ್ಲ ಇರ್ತಿತ್ತು, ನಾನು ಮೊಬೈಲಲ್ಲೇ ಮಾಡ್ತಿದ್ನಲ್ಲ, ಕ್ಯಾಮರಾ ಎಲ್ಲ ಇರ್ತಿತ್ತು ಅಲ್ಲೂ ಹಾಗೆ.
ಹ್ಮ್. ಹಾ. ನೀವು ಕೇಳ್ಕೊಂಡು ಹೋತಿದ್ರೆ ನಂಗೊಂದು ಅವಕಾಶ ಕೊಡಿ ಮಾರ್ರೆ.
ಇಲ್ಲ ಇಲ್ಲ, ಅದರಲ್ಲಿ ನಮ್ಮ ಅಂಕಿ ಸಾರಂಗ್ ಅಂತ ಇದ್ದ, ಅವ ನನ್ನನ್ನು ಅವ್ರಿಗೆ ಪರಿಚಯ ಮಾಡ್ದ.
ಹಾ, ಇಲ್ಲ. ಹಾ.
ಹಾಗೆ ಅಲ್ಲಿ ಏನಾಯ್ತಂದ್ರೆ ನಂಗೆ ಸ್ವಲ್ಪ ಈಸಿ ಆಯ್ತು.
ಓಕೆ.
ಅವ್ರು ಕ್ಯಾಮರಾ ವರ್ಕ್ ಹಿಡ್ದು ಪ್ರತಿಯೊಂದು ಸ್ಕಿಟ್ ಕಂಟೆಂಟ್ ಆಗಲಿ ಪ್ರತಿಯೊಂದು ಅವರೇ ಮ್ಯಾನೇಜ್ ಮಾಡ್ತಿದ್ರು.
ಹ್ಮ್.
ಅದನ್ನು ಅವರು ಅಷ್ಟು ನೀಟಾಗಿ ತೋರಿಸ್ತಾ ಇದ್ರು. ಅದರಿಂದ ನನಗೆ ಹೋದಲ್ಲೆಲ್ಲ ಮತ್ತು ಜಾಸ್ತಿ ಆಯ್ತು. ಅಂದ್ರೆ ನಂಗೆ ಈ ಮೊಬೈಲ್ ವಿಡಿಯೋ ಸ್ವಲ್ಪ ಕಡಿಮೆ ಮಾಡಿದೆ ನಾನು, ಈ ಸಣ್ಣ ಪುಟ್ಟ ಇದು ಮಾಡ್ತಾ ಇದ್ದೆ ಬಿಟ್ರೆ ಕಡೆ ಪತಂಗದಲ್ಲೇ ಈ ತುಂಬ ವಿಡಿಯೋ ಮಾಡಿದ್ದೆ.
ಓಕೆ. ಹ್ಮ್, ಹ್ಮ್.
ಅಂದ್ರೆ ಅವ್ರ ಸಪೋರ್ಟ್ ನಂಗೆ ತುಂಬ ಇದೆ.
ಹ್ಮ್. ಓಕೆ.
ಮತ್ತೆ ಈ ಫೇಸ್ಬುಕ್ ಪೇಜಲ್ಲಿ ಕುಂದಾಪುರದ ಎಲ್ಲ ಪೇಜಿನವರು ನಂಗೆ ಸಪೋರ್ಟ್ ಮಾಡಿದ್ರು ಪ್ರತಿಯೊಬ್ಬರು ಸಹ.
ಹಾ. ಹಾ. ಹಾ.
ಅದರಲ್ಲಿ ವರ್ಲ್ಡ್ ಕುಂದಾಪುರನ ಪೇಜ್ನವ್ರು ನನ್ನ ವಿಡಿಯೋನೆಲ್ಲ ಫಸ್ಟಿಗೆ ಹಾಕ್ತಾ ಇದ್ರು.
ಫಸ್ಟಿಗೆ ಹಾಕ್ತಿದ್ರು. ಹಾ.
ಹಾ, ಅದರಿಂದ ತುಂಬ ಇದಾಯಿತು.
ಓಕೆ.
ಮತ್ತೆ ಪತಂಗ
ಈಗ ನಿಮ್ಗೆ ಒಂದು ವಿಡಿಯೋ ಮಾಡೋದಕ್ಕೆ ಖರ್ಚು ಎಷ್ಟಾಗುತ್ತೆ?
ಖರ್ಚಂದ್ರೆ ಇಲ್ಲೇ ಇರುವುದೇ ಯಾವುದು ಎಕ್ವಿಪ್ಮೆಂಟ್ ಇತ್ತು ಅದರಲ್ಲೇ ಅದರಲ್ಲೇ ಮಾಡುದು.
ಏನಿದೆ ಅದನ್ನ ಮಾಡ್ಕೊಂಡು ಮಾಡಿ. ಹಾ.
ಅಂದ್ರೆ ಕುಂದ ಕುಂದಾಪುರದಲ್ಲೇ ಏನಾದ್ರೂ ಸಿಗುತ್ತೆ.
ಈಗ ಮಂಗಳೂರವ್ರಿಗೆ ಒಂದು ಕನ್ನಡ ಇದೆ, ತುಳು ಅವರಿಗೆ ಅವ್ರ ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಕಾಮಿಡಿ ಮಾಡೋಕೆ ಒಂದು ಅವಕಾಶ ಇದೆ.
ಹಾ,
ಕುಂದಾಪುರದವ್ರಿಗೆ ಅದಕ್ಕಿಂತ ಡಬಲ್ ಇದೆಯಾ ಅಥವಾ ಹೆಂಗೆ ಯೂಸ್ ಮಾಡ್ಕೊಂಡ್ರೆ?
ಸಾಗರನೇ ಇದೆ ಸರ್.
ಸಾಗರನೇ.
ಯೂಸ್ ಮಾಡ್ಕೊಂಡ್ಬಿಡಿದ್ರೆ ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಕೊ, ಆ ಆ ಥರ ನೇಚರ್ ಇದೆ.
ಹಾ. ಹಾ. ಕುಂದಾಪುರ ಕನ್ನಡದಾಗ ಒಂಚೂರು ಮಾತಾಡಿ ನೋಡು, ಕುಂದಾಪುರ ಕನ್ನಡದಾಗ ಒಂಚೂರು ಮಾತಾಡಿ ಅಂತ.
ಹಾ,
ಹ್ಯಾಂಗ್
ಅದಕ್ಕೆ ಹಾ ಅದಕ್ಕೆ ಅಂತ ಬೇ ಸಿಕ್ಕಾಪಟ್ಟೆ ಇತ್ತು.
ಸಿಕ್ಕ
ಎಲ್ಲಿ ಹೋದಲ್ಲಿ ಪೂರ ಅಂದಲ್ಲಿ ಪೂರ ಅದೇ ಅಲ್ಲ, ಎಲ್ಲಿ ಬೇಕು ಇಲ್ಲೇ ಒಂದು ಗಾಡಿ ಟೈರ್ ಇದ್ರೆ ಅದ್ರಾಗ ಎಂಥವ್ರು ಮಾಡ್ಲಿಕ್ಕೆ ಹಿಂಗೆ ಓಡಿಸ್ಕೊಂಡವ್ರು ಅದು ಹಳೆ ಶೈಲಿ ಅದು ಅಲ್ಲ.
ಹೌದು, ಹಳೆ ಶೈಲಿ ಅದು.
ಒಂದು ಖಾಲಿ ಟೈರ್ ಇದ್ರೆ ಅದನ್ನ ಓಡಿಸ್ಕೊಂಡು ನಡ್ಕೊಂಡವ್ರು ಅದೇ ಒಂದು ಬೆಂಗಳೂರಾಗಿದ್ದರೆ ಖುಷಿ ಆಯ್ತು, ಓ ನಮ್ಮ ಬದಿ ತೋರಿಸ್ತಿದ್ದಲ್ಲ.
ಹ್ಮ್.
ನಾವೊಂದು ವಿಡಿಯೋ ಮಾಡಿದವ್ರು ಹೊಳೆ ಬದಿ ಹೋಯ್ತು, ಅಲ್ಲೇ ಅಂತಾರು ಒಂದು ಮೀನು ಆಚೀಚೆ ಹೊತ್ತಿದ್ದದು ಮೊಬೈಲ್ ವಿಡಿಯೋದಾಗೆ ಬಂತು.
ಹಾ.
ಈಗ ಅಲ್ಲೊಂದು ಹೊರಿ ಹೊತ್ಕೊ ಅದ್ದ ಬ್ಯಾಕ್ ಸೈಡಲ್ಲಿ ಅಲ್ಲ ಹೇಳತ್ತೆ ಒಬ್ರು ಅಜ್ಜ ಬೀಡಿ ಶಂಕ ಅಂತ ಹೊತ್ತಿದ್ರು, ಅದು ಅಲ್ಲೇ ಅಲ್ಲೇ ಸಿಕ್ತಲ್ಲ.
ಅಲ್ಲ. ಹಾ. ಕರೆಕ್ಟ್, ಕರೆಕ್ಟ್. ಹಾ.
ಮತ್ತೆ ಅಂತ ಅದು ಎಲ್ಲಿ ಬೇಕತ್ತ ಅಲ್ಲೇ ಸಿಕ್ಕತ್ತೆ.
ಕರೆಕ್ಟ್. ಅಲ್ ಬೇಕಾ ಅಲ್ಲ ಸಿಗುತ್ತೆ.
ಮತ್ತೆ ಕುಂದಾಪುರದ ಬ್ಯೂಟಿ ಹಂಗಿತ್ತಲ್ಲ ಕ್ಯಾಮರಾದಲ್ಲಿ, ಅದು ಬ ಆ ಇದೇ ಬೇರೆ, ಆ ಸೌಂದರ್ಯನೇ ಬೇರೆ ಅದ್ರಲ್ಲಿ.
ಕರೆಕ್ಟ್. ಯಾರು ನೋಡದೇ ಇರೋರು ಒಂದ್ಸಲ ಕುಂದಾಪುರಕ್ಕೆ ಬಂದು ನೋಡ್ಬೇಕು. ಇಲ್ಲಿ ಬೀಚ್ ಇದೆ, ಕಾಡಿದೆ.
ಅಲ್ಲ ಈಗ ನೀವೇ ಈಗ ಅಲ್ಲಿ ಇದ್ರೆ ಅಲ್ದ, ಈಗ ದೂರ ಬೆಂಗಳೂರಾಗೆ ಎಲ್ಲ ಇದ್ರು ಅವ್ರೀಗ ಆ ಕೆಲಸ ಮಾಡಿ ಆ ಒತ್ತಡ, ಆ ಬೆಳಿಗ್ಗೆ ಎದ್ದು ಆ ಬೆಳಿಗ್ಗೆ ಆಫೀಸಿಗೆ ಸಾಯಂಕಾಲ ಬಪ್ಪದು, ಅವ್ರೀಗ ಆ ಒತ್ತಡ ಅದೇ ಮನೆ ಅದೇ ಇದು ಆ ಇದ್ರಾಗೆ ಜಂಜಾಟ್ರಾಗೆ ಇರ್ತದೆ.
ಹೌದು. ಹೌದು. ಹೌದು.
ಆಗಲಿ ನಮ್ದು ಸಣ್ಣ ಹೊಳಿ ಬದಿಗೆ ಒಂದು ಗಾಡು ಹಾಕ್ತು, ಅದು ಹಿಂಗೆ ಮೀನು ತೆಗ್ದು ಹಾಯ್ ಮೀನು ಕಾಣಿ ಅಂತೇಳಿ ಹೇಳ್ರೆ ಒಂದ್ಗಳಿಗೆ ಬಾಯ ನೀರು ಬತ್ತು ಒಂದು. ಎರಡನೇದಾಯಿ ಅಯ್ಯೋ ನಂಬದಿ ಹೊಳೆ ಇದನ್ನೆಲ್ಲ ನಾ ಮಿಸ್ ಮಾಡ್ಕೊಂತಿದ್ನಲ್ಲ, ಆಗಳಿಗೆ ಅವ್ರು ಆ ವಿಡಿಯೋ ಕಾಣ್ತಾ ಇರ್ತಾರೆ ಅಲ್ದ.
ಹಾ. ಹೌದು ಹೌದು ಹೌದು.
ಹೀಗೆ ಮತ್ತೆ
<laughs> ಈಗ ಸುಮಾರು ಜನರಿಗೆ ಇರೋದು ಈ ಪ್ರಸಾದ್ ಅವರು ಎಷ್ಟು ದುಡಿತ್ರಿ ಈಗ ವಿಡಿಯೋಯಿಂದ ಅಂತ. ಈಗ ನಿಮ್ದು ಹೆಂಗೆ ಇನ್ಕಮ್, ಹೆಂಗೆ ಎಷ್ಟು ದುಡಿತ್ರಿ ನೀವು ಅಂತ ಒಂದು ಹೇಳ್ಬಿಡಿ ವೀಕ್ಷಕರಿಗೆ ಗೊತ್ತಾಯ್ತು.
ವಿ ವಿಡಿಯೋದಿಂದ ನಾನು ಒಂದು ರೂಪಾಯಿ
ಹ. ಇಲ್ಲ. ಹಾ
ಬಿಲ್ ಕೊಡು ದುಡ್ಡಿತ್ತಲ್ರಿ ನಿನ್ನ ಹತ್ರ?
ನಂಗೆ ಕುಡಿಲ್ಲ.
ನನ್ನ ಹತ್ರನೂ ಇಲ್ಲ ಮಾರ್ರೆ. ಒಂದ್ ಕೆಲಸ ಮಾಡುವ, ತಿಂಡೆ ಕಲ್ಲಿಗೆ ತಂದಲ್ಲಿ ಗಲಾಟೆ ಮಾಡಿ ಬಿಲ್ ಕೊಡ್ದೇವಪ್ಪ. ತಿಂಡೆ ಕಲ್ಲಿಗೆ ತಂದಲ್ಲಿ ಹೋಗಿ ಹೇಳಿ ಬಾ, ಹೋಗ ಕಲ್ಲಿಗೆ ತಂದಲ್ಲಿ ಹೇಳು.
ನಿಮ್ಮ ಹೋಟ್ಲಾಗ ಎಂತ ಬರ್ರೆ ತಿಂಡೆ ಕಲ್ಲ ನಾ ಬಿಲ್ ಕೊಡೋದಿಲ್ಲ.
ಎಲ್ಲಿ ಮಾರ್ರೆ ಕಲ್ಲು ಕಲ್ಲು ಎಲ್ಲ ಅದ?
ಅಲ್ಲಿ ಕಾಣಿ ತಗೊಳ್ಳೋದು ತಕಂತೂ ಇಲ್ಲ, ತಗೊಳ್ಳೋದು ಇಲ್ಲ.
ಹಾ.
ಎಂತಕ್ಕಂದ್ರೆ ನನ್ನ ಉದ್ದೇಶ ಅದಲ್ಲ, ನನ್ಗೆ ನಗ್ಸ್ಕ್ ಇನ್ನೊಬ್ರು ನಗೆಡ್ಸ್ಕ್, ಅದಕ್ಕಿಂತ ಮೇಲಾದ್ ಯಾವುದು ಅಲ್ಲ.
ಓಕೆ. ಹ್ಮ್ ಹ್ಮ್. ಓಕೆ. ನೀವು ಒಂದಿನ ಈಗ ವೃತ್ತಿ ಮಾಡ್ತೀರಲ್ಲ, ಎಷ್ಟು ಇನ್ಕಮ್ ಇರುತ್ತೆ ನಿಮ್ಗೆ, ಎಷ್ಟು ದುಡಿತೀರಾ?
ನಮ್ದು ರಿಕ್ಷಾ ಬಾಡಿಗೆ ಒಂದು ಡೈಲಿ ಒಂದು ಸಾವಿರದ ಇನ್ನೂರು, ಕೆಲವು ದಿನ ಏನೂ ಇರುವುದಿಲ್ಲ.
ಹ್ಮ್. ಏನೂ ಇರೋದಿಲ್ಲ. ಹಾ.
ಅಂದರೆ ಈಗ ರಿಕ್ಷಾದ ಸಂಖ್ಯೆ ಜಾಸ್ತಿ ಆಯ್ತು, ಮತ್ತು ಮನೆ ಮನೆಗೆಲ್ಲ ಗಾಡಿಗಳ ವ್ಯವಸ್ಥೆ ಜಾಸ್ತಿ ಆಯ್ತು ಎಲ್ಲ.
ಓಕೆ ಓಕೆ ಹಾ.
ಕರೋನಾ ನಂತರ ಈಗ ಎಲ್ಲ ಎಲ್ಲ ಮನೆ ಆಲ್ಮೋಸ್ಟ್ ಅಂದರೆ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿರು.
ಹೌದು. ಹಾ. ಹೌದು. ಹಾ.
ಹನ್ನೊಂದು ಗಂಟೆ ಅಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ಗಾಡಿ ಇತ್ತು, ಎಲ್ಲ ಗ್ಯಾಸ್ ಅಂಡಿನೂ ಅದರಲ್ಲಿ ಬೈಕಲ್ಲೇ ಹೊತ್ತು, ಅಕ್ಕಿನೂ ಬೈಕಲ್ಲೇ ಹೊತ್ತು, ಎಲ್ಲ ಹೊತ್ತು.
ಹ್ಮ್.
ಆಗಲಿ ನಮ್ಗೆ ಸ್ವಲ್ಪ ಎಫೆಕ್ಟ್ ಆಯ್ತು. ಮತ್ತು ಬೆಂಗಳೂರಿಂದ ತುಂಬ ಜನ ಬಂದು ಊರಲ್ಲೇ ಆಟೋ ಹಾಕೊಂಡ್ರು. ಇದೆಲ್ಲ ಸ್ವಲ್ಪ ನಮ್ಗೆ ಪ್ರಾ ಅಂದರೆ ಹೊಡ್ತಾನೆ ರಿಕ್ಷಾದವರಿಗೆಲ್ಲ.
ಹಾ ಹಾ. ಈಗ ಸಾವಿರದ ಇನ್ನೂರು ರೂಪಾಯಿ ದುಡಿದ್ರೆ ನಿಮ್ಗೆ ಎಷ್ಟು ಉಳೀತು ಅದ್ರಾಗೆ ಎಲ್ಲ ಖರ್ಚೆಲ್ಲ ತೆಗೆದು?
ನಮಗೊಂದು ಒಂದು ಎಂಟುನೂರು ರೂಪಾಯಿ ಲೆಕ್ಕ ಉಳೀತು.
ಉಳೀತು.
ಹಾಂ, ಒಂದೊಂದು ದಿನ ಅಂದರೆ ತಿಂಗಳಲ್ಲಿ ಹದಿನೈದು ದಿವಸ ಈ ಥರ ಇರ್ಬೋದು, ಮತ್ತೊಂದು ಹದಿನೈದು ದಿವಸ ಏನೂ ಇರುವುದಿಲ್ಲ.
ಓಕೆ ಓಕೆ ಹಾ ಹಾ.
ಆ ಸಂದರ್ಭದಲ್ಲಿ ತುಂಬ ಕಷ್ಟ ಆಯ್ತು.
ನಿಮ್ಮ ಮನೆಗೀಗ ಆಧಾರ ಸ್ತಂಭ ಯಾರು ಈಗ ನೀವು?
ನಮ್ಮ ಮನೆಗೆ ಅಣ್ಣ, ನಾನು,
ಹಾ ಹಾ ಹಾ. ಇನ್ನೊಬ್ರು ಅಣ್ಣ ಎಲ್ಲಿ?
ಇಲ್ಲಿ ಬೊಂಬೈದಲ್ಲಿದ್ದೆ.
ಬಾಂಬೆಯಲ್ಲಿದ್ದಾರೆ. ಓಕೆ. ಮನೆಯಲ್ಲಿ ಅಪ್ಪ ಅಮ್ಮ?
ಅಪ್ಪ ತ್ರಾಸಿಯಲ್ಲಿದ್ದರು, ಅಂದರೆ ಒಂದು ಹಾಲಲ್ಲಿ ಮೇಲೆ ಇದು ಅವರಿಗೆ ಯಕ್ಷಗಾನದಲ್ಲಿ ಇದ್ದಿರು ಮೊದಲು.
ಹಾ.
ಅವ್ರಿಗೆ ಕಾಲು ಗಂಟಿನ ಪ್ರಾಬ್ಲಮ್ ಇದ್ದಿತ್ತು, ಅದಕ್ಕೆ ಈಗ ಎರಡು ವರ್ಷ ಆಯಿತು ಆ ಯಕ್ಷಗಾನದಲ್ಲಿ ಇಲ್ಲ.
ಓಕೆ. ಹ್ಮ್ ಹ್ಮ್. ಓಕೆ. ಹಾ.
ಈ ಹಾಲ್ ಇದು ಮಾಡ್ಕೊಂಡು ಸೈಕಲ್ ಅಂಗಡಿ ಹಾಕೊಂಡಿದ್ರು.
ಓಕೆ ಓಕೆ.
ಅವ್ರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಎಲ್ಲ ಇತ್ತು.
ಹಾ. ಅಮ್ಮ ಅವರು?
ಅಮ್ಮ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು, ಒಂದು ಐದು ಆರು ವರ್ಷ ಆಯಿತು.
ಹೌದಾ? ಓಹೋ ಹೋ ಹೋ ಹೋ. ಓಕೆ. ಸೊ ಈಗ ಸದ್ಯದ ಪರಿಸ್ಥಿತಿ ಹೆಂಗಿದೆ?
ಸದ್ಯ ಅದೇ ಸರ್, ಅಂದರೆ ಆಟೋ ಓಡಿಸ್ಕೊಂಡು ಎಲ್ಲರೂ ನಗ್ಸ್ಕೊಂಡು ಖುಷಿಯಾಗಿದ್ದು.
ಹ್ಮ್. ಹಾ. ಖುಷಿಯಾಗಿದ್ದೀರಾ?
ಕುಂದಾಪುರ ನಗ್ಸೋದಷ್ಟು ಸುಲಭ ಅಲ್ಲ,
ಹಾ. ಯಾಕೆ ಕಷ್ಟನಾ?
ಅಂದ್ರೆ ಸುಮಾರಿಂದ ಒಪ್ಕೊಂತಿಲ್ಲ ಅಲ್ದ.
ಹೆಂಗ ಹೆಂಗೆ ಹೇಳ್ತೀರಾ ಒಪ್ಕೋತಿಲ್ಲ ಅಂತ?
ಈಗ ಒಂದು ಮೀನು, ಒಂದು ಸಂದೀಪಣ್ಣ ಒಂದು ಮೀನಂತೆ,
ಹಾ ಹಾ.
ಎಕ್ಸಾಂಪಲ್ ಒಂದು ಮೀನು, ಅದಕ್ಕೆ ಅದು ಮೀನ ಹಿಂಗೆ ಕಾಣ್ತದೆ, ಅದಕ್ಕೆ ಗಾಳ ತಕೊಬಂದು ನಕ್ಕುಳ ಹಾಕಿ ಅದನ್ನು ಹಿಡ್ದು ಅದಕ್ಕೆ ಶುಂಠಿ ಪೇಸ್ಟ್ ಅದೆಲ್ಲ ಹಾಕಿ ಅದನ್ನು ಕಾಯಿಸಿ ಅದನ್ನು ಎಲ್ಲ ತಿಂದಾದ್ಮೇಲೆ ಮಂಡಿ ಎಲ್ಲ ಜೈದು ಅದ್ರ ಮುಳ್ಳ ಕೆರ್ಸ್ಕೊಂಡ್ರ ಮೇಲೆ ಹೋ ಗಡ ಇದು ಮೀನು ಹೌದಾ
ಹಾ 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 <laughs> ಹಾ
ಅಂದರೆ ಕಂಟೆಂಟ್ ಆ ರೇಂಜಿಗೆ ಕೊಡ್ಕ ನಾವು.
ಓಕೆ ಓಕೆ ಹ್ಮ್
ಇಲ್ಲಿರೋ ಒಪ್ಕಂತಿಲ್ಲ, ಅದ್ರ ಜಾಗಳ ಇದ್ದದ್ದೆ. ಹಾಂ, ಮತ್ತೆ ಅದೇ ಆ ಎಲ್ಲರೂ ನಾ ಹೇಳೋದು ಒಂದು ವಿಡಿಯೋ ಪ್ರತಿಯೊಬ್ಬರು ಮಾಡ್ತಾರೆ, ಅವರು ಅದು ಆ ಮಾಡೋ ಹಿಂದೆ ತುಂಬ ಕಷ್ಟ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಂಡು.
ಹಾ ಹಾ ಹೌದು. ಹಾ ಹಾ
ಮತ್ತೆ ಅದೇ ಜಾಸ್ತಿ ನಾ ಹೇಳೋದು ಅದೇ, ಆ ವಿಡಿಯೋ ಮಾಡೋ ಹಿಂದೆ ಒಂದು ಸಣ್ಣ ಮೂವತ್ತು ಸೆಕೆಂಡ್ ವಿಡಿಯೋ ಇದ್ದರೆ ಅದ್ರ ಹಿಂದೆ ನಾವು ಅರ್ಧ ದಿನ ತಗೊಂಡಿರುತ್ತೆ, ಅದನ್ನ ಎಡಿಟಿಂಗ್ ಮಾಡೋಕೆ ಅಷ್ಟೇ ಟೈಮ್ ತಗೊಂಡಿರುತ್ತೆ.
ಹ್ಮ್ ಓಕೆ ಓಕೆ ಹೌದು,
ಅದ್ರ ನಗಾಡ್ತಾರೆ ಅವ್ರು, ಇದಾ ಇದು ಕಂಡದೆ.
ಕಂಡದ್ದೇ. ಆದ್ರೆ ಸಪೋರ್ಟ್ ಕೂಡ ಹಂಗೆ ಮಾಡ್ತಾರೆ ಅಲ್ವಾ?
ಹಾಂ, ತುಂಬ ತುಂಬ ಸಪೋರ್ಟ್ ಮಾಡಿ,
ಸಪೋರ್ಟಿಗಂತ ನಿಂತ್ಕೊಂಡ್ರೆ ಕುಂದಾಪುರದವ್ರು ಮಾಡಿದಷ್ಟು ಸಪೋರ್ಟ್ ಯಾರಿಗೂ ಮಾಡೋಕ್ಕಾಗಲ್ಲ.
ಸಪೋರ್ಟ್ ಯಾರೂ ಮಾಡಲ್ಲ. ನನ್ಗೆ ಅದಕ್ಕೆ ಒಂದು ಹೆಮ್ಮೆ ಇತ್ತಂದರೆ ನಾನು ಎಲ್ಲೂ ನೆಗೆಡ್ತೀನಿ, ಕುಂದಾಪುರ ನೆಗೆಡ್ಸ್ಕೊಂಡಿದ್ದೆ, ಅದು ನಂಗೆ ಪ್ರೌಡ್ ಫೀಲ್ ಇತ್ತು, ತುಂಬ ಹೆಮ್ಮೆ ಅನ್ಸುತ್ತೆ.
ಹಾ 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 ಅಲ್ವಾ? ಓಕೆ, ಅನ್ಕೊಂಡಿದ್ರ ನೀವು ಹಿಂಗೆಲ್ಲ ಒಂದಿನ ಆಗುತ್ತೆ, ಹಿಂಗೆಲ್ಲ ಬದಲಾಗುತ್ತೆ, ನಮ್ಮ ಲೈಫು ಈ ತರ ಇರುತ್ತೆ ಅಂತ?
ಕುಂದ ಇಲ್ಲ ಸರ್, ಅದನ್ನ ಎಣಿಸ್ಕೊಂಡ್ಲೇ ಇಲ್ಲ.
ಹಾ, ಎನ್ಸ್ಕೊಂಡೆ ಇಲ್ಲ.
ನಾನು ಎಣಿಸ್ಕೊಂಡದಂದ್ರೆ ನನಗೆ ಈಗ ನಾ ಸಮೀಪ ಅಂದ್ರೆ ನೆಗೆಡ್ಸ್ಕ, ನಾವು ಜಸ್ಟ್ ಒಂಚೂರು ಹಿಂಗಂದ್ರೆ ಸರ್ ಅಲ್ಲ ನೆಗೆಡ್ಸ್ಕ, ನನ್ನ ಉದ್ದೇಶ ನೆಗೆಡ್ಸೋದಲ್ಲ ಅಲ್ಲ ಅಷ್ಟೇ.
ಹಾ ಹ್ಮ್ ಹೌದು ಹೌದು. ನಾನು ಕೇಳಿದ್ದೆ, ಸ್ಟೇಜಿಗೆ ಹೋಗಿ ನಿಂತ್ಕೊಂಡ್ರೆ ಸಾಕಂತೆ ನೀವು ನಂಗೆ ಏಡಿಸ್ತಿರಂತೆ.
ಅದೇ ಸರ್, ಅದೇ ದೇವ್ರ ಗಿಫ್ಟ್ ಅಂತಾನೆ ಹೇಳಕ್ಕ.
ಹ್ಮ್ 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 ಈ ಕುಂದಾಪುರಲ್ಲಿ ಸುಮಾರು ಜನ ಇದ್ರು ನಗೆಯಾಡ್ಸೋರು. ನೀವಿದ್ರಿ, ನಾಗರಾಜ್ ಅವರು ಇದ್ದಾರೆ, ಆಮೇಲೆ Manu Handadi ಅವರು ಇದ್ದಾರೆ. ಸೊ ಅವ್ರನ್ನೆಲ್ಲ ನೋಡ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಛೇ, ಅವ್ರನ್ನೆಲ್ಲ ಅವ್ರನ್ನೆಲ್ಲ ನೋಡಿ ಕಲಿತಿದ್ದೆ ಸರ್ ನಾನು.
ಹ್ಮ್
ನಮ್ಮ ನಾಗರಾಜಣ್ಣ ಅವರ ಅವರು ಮತ್ತೆ ನಮ್ದು ಕಾಂತಾರ ರಘುವಣ್ಣ, ಈ ಪ್ರಭಾಕರ್ ಕುಂದಾರ್, ಚೈತನ್ಯ ಇಲಾಡಿಯರು, ಸುಮಾರು ಜನ ಇದ್ರು.
ಹ್ಮ್ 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 ಹಾ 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 ಹಾ
ತುಂಬ ತುಂಬ ಕಲಾವಿದ್ರೆ ಕಲಾವಿದ್ರದ್ದೊಂದು ಗೂಡು ಅಂತ ಹೇಳ.
ಇಲ್ಲಿ
ಹಾ, ಅಂದ್ರೆ ಅವರ ಅಂದ್ರೆ ಅವ್ರನ್ನೆಲ್ಲ ನೋಡಿ ನಾ ಕಲ್ತಿದ್ದೆ.
ಕರೆಕ್ಟ್.
ಈ ಕೆಲವೊಂದು ನಾ ಸಣ್ಣ ಸಣ್ಣ ಇದ್ರಲ್ಲಿ ನಾಟಕ ಎಲ್ಲ ನೋಡಕ್ ಹೋಗ್ತಿದ್ದೆ ನಾನು.
ಹ್ಮ್ ಹ್ಮ್
ಆ ನೋಡಕ್ ಹೋದಗಳಿಗೆ ಅವ್ರು ಮಾಡ್ತಿದ್ದ ಆ ಭಾವನೆಗಳಾಗ್ಲಿ, ಆ ಟೈಮಿಂಗ್ ಅದೆಲ್ಲ ಕಾಣ್ತಾ ಇದ್ದೆ.
ಹ್ಮ್ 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 ಓಕೆ.
ನಾನು ಯಾಕೆ ಇದು ಮಾಡೋಕ್ಕಾಗ ಒಂಚೂರು ಟ್ರೈ ಮಾಡ್ರಕೇನು ಅಲ್ಲ ಅಲ್ದಿರ ಒಂದು ಇಬ್ರು ನಮ್ಮ ಫ್ರೆಂಡ್ಸ್ ಇಬ್ರು ಅದನ್ನ ಕೊಂಡು ಹಾಗೆ ಮಾಡಿ ಆ ಥರ ಎಲ್ಲ ಅದೊಂದಿಗೆ ಏನೋ ಒಂದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ಬಂತು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಈಗ ಖುಷಿ ಆಯ್ತು. ಹೋದಲ್ಲೆಲ್ಲ ಹೇಳ್ತಾರಲ್ಲ, ಹಾಂ ಪ್ರಸಾದ್ ಹಾಂ ನೀವು ಅಲ್ದ ಅದೇ ಆ ಕೆಲವೊಂದು ಒಂದು ಕೆಲವೊಂದು ಇನ್ಸಿಡೆಂಟ್ ಹೇಳ್ತೇನೆ.
ಹಾ
ಕೆಲವು ಸತಿ ನಾ ಹಡುಬೆ ವಿಡಿಯೋ ಮಾಡೋ ಟೈಮಲ್ಲಿ ಅದು ಅದು ತುಂಬ ಫೇಮಸ್ ಆಗಿದ್ದಿತ್ತು ಆ ಟೈಮ್.
ಹಾ ಹಾ ಹಾ
ನಾ ಬಾಡಿಗೆ ಇದ್ದೆ, ಕೆಲವು ನಮ್ಮ ಫ್ರೆಂಡ್ಸ್ ಎಲ್ಲ ಹಾ ಹಡ್ಬಿ ವಿಡಿಯೋ ಲೈಕ್ ಇತ್ತು ಮಾಡಿ ಅಂದರೆ ಅದು ಹೇಳೋ ಫ್ಲೋ ಇತ್ತಲ್ಲ ಅದ್ರಾಗ, ಏ ಹಡ್ಬಿ ವಿಡಿಯೋ ಲೈಕ್ ಇತ್ತು ಮಾರ ಆ ಥರ ಹೇಳ್ರು ಅಡ್ಡಿಲ್ಲ, ಖುಷಿ ಆಯ್ತು.
ಓಕೆ ಓಕೆ ಹಾ ಹಾ
ಯಾರು ನಾಲ್ಕು ಜನ ಇದ್ರೆ ಏ ಹಡ್ಬಿ ವಿಡಿಯೋ ಲೈಕ್ ಇತ್ತಂದ್ರೆ
ಓಕೆ.
ಅದು ಅಂದ್ರೆ ಅದರಿಂದ ಅವ್ರು ಖುಷಿ ಇದ್ರಲ್ಲ.
ಉಳಿಗೊಂದು ಫೋನ್ ರಿಸೀವ್ ಮಾಡಕ್ ಆಗುವ ಊರಂಗಿದ್ದರಿಗೆಲ್ಲ ಮೆಸೇಜ್ ಮಾಡಕ್ ಪುರ್ಸೋತಿರ್.
ಹಡುಬೆ ಹಡುಬೆ ಹಾಡು.
ಯಾರಿಗ ಹಡ್ಬಿ ಅಂತತ್ತ, ಯಾರಿಗ ಹಡ್ಬಿ ಅಂತತ್ತ? ಭಾಷೆ ಬರ್ದಿದ್ದಲ್ಲ, ಮೊಬೈಲ್ ಹಿಡ್ಕೊಂಡು ಇದನ್ನೇ ಮಾಡ್ತೇ ಕಮ್ನಕ ಅಂತಲ್ದ? ಹಡ್ಬಿ ಅಂದ್ರ ಹಡ್ಬಿ.
ನಮ್ಗೆ ನಮಗೆ ಎಂತ ಇದ್ರೂ ಅಡ್ಡಿಲ್ಲ, ನಂದು ಆ ಥರ ಉದ್ದೇಶ.
ಹೌದು.
ಅಂದ್ರೆ ನಮ್ಗೆ ನಾವು ಈ ಕಲಾವಿದ್ರಂದ್ರೆ ಹಾಗೆ ಅಲ್ಲ, ಯಾ ಯಾವ ಇದ್ರು ಇದ್ರು ಅದನ್ನ ರಿಸೀವ್ ಮಾಡ್ಕಣಿಕೆ ಅಂದ್ರೆ ಅಷ್ಟೇ ಕಷ್ಟ ಇರುತ್ತೆ.
ಹ್ಮ್ ಹ್ಮ್. ಹೌದು. ನಿಮ್ಗೆ ಈಗ ಬೇರೆ ಸಿನಿಮಾಗಳದ್ದು ಇದ್ರದ್ದೆಲ್ಲ ಆಫರ್ ಬಂದಿಲ್ವಾ?
ಹಾ ಬಂದಿತ್ತು ಸರ್.
ಟಿವಿ ಅವರದ್ದು? ಹ.
ಅಂದ್ರೆ ಈ ಇನಾಮ್ದಾರ್, ಆದಿರಿ ಸಂದೇಶ್ ಶೆಟ್ಟರ್ದೊಂದು ಇನಾಮ್ದಾರ್ ಅಂತ ಸಿನಿಮಾದಲ್ಲಿ ಒಂದು ಪಿ ಸಿ ಕ್ಯಾರೆಕ್ಟರ್ ಕೊಟ್ಟಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹಾ.
ಅಂದ್ರೆ ಅವರ ಕಥೆಯಲ್ಲೇ ಒಂದು ಪಿ ಸಿ, ಅದಕ್ಕೆ ಸರಿಯಾಗಿ ನಾನು ಮಾಡಿ ಬಂದಿದ್ದೆ, ಅದೊಂದು ಖುಷಿ ಇತ್ತು.
ಓಕೆ. ಹಾ, ಮಾಡಿ ಬಂದೆ. ಹಾ.
ಮತ್ತೆ ಲವ್ ಅಂತ ಒಂದು ಫಿಲ್ಮ್ ಮಾಡಿದ್ರು ಮಹೇಶ್ ಅಂತ ಡೈರೆಕ್ಟರ್, ಇವ್ರು ಕೋಟ ರಜತ್ ಅಣ್ಣ ಅವರೆಲ್ಲ ನಂಗೆ ಹೇಳಿದ್ದು.
ಹಾ. ಹಾ ಹಾ.
ಅದರಲ್ಲಿ ಅದರಲ್ಲಿ ಒಂದು ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೆ.
ಮಾಡಿದ್ದೀರಿ.
ಅದು ಖುಷಿ ಆಯಿತು. ಅಂದರೆ ಆ ದೊಡ್ಡ ಕ್ಯಾಮರಾ ನೋಡ್ಕೊ ಬಂದಲ್ಲ, ಅದು ಒಂದು ನನ್ನ ನನ್ನ ಮನ್ಸಿಗೆ ಖುಷಿ ಆಯಿತು.
ಹ್ಮ್ ಹ್ಮ್. ಎಸ್ ಎಸ್ ಎಸ್. ಸತ್ಯ.
ಇನ್ನೊಬ್ರು ಅದನ್ನ ಏನು ಮಾಡ್ತಾರೋ ನಂಗೆ ಗೊತ್ತಿಲ್ಲ, ನನ್ನ ಕ್ಯಾರೆಕ್ಟರ್ ನಾನು ಮಾಡಿ ಬಂದೆ, ಆಯ್ತು ಸಾಕು, ಇಲ್ಲ ಇಟ್ಕೊಂಡು ಇಷ್ಟ ಸಾಕು ನಂಗೆ.
ಹಾ. ಹಾ, ಖುಷಿ. ಹೌದು ಹೌದು.
ಮತ್ತೆ ಅದನ್ನ ಇನ್ನೂ ದೊಡ್ಡ ಕ್ಯಾಮರಾಕ್ಕೆ ಹೊಯ್ಕ, ಅಂದರೆ ಇನ್ನೂ ದೊಡ್ಡ ಪಿಕ್ಚರಿಗೆ ಹೊಯ್ಕ ನಾನು ಅವಕಾಶ ಸಿಕ್ಕರು ಹಾತೆ.
ಹ್ಮ್ ಹ್ಮ್.
ಅಂದರೆ ಒಂದು ಕತಿ ಬರಿಗೆ ಬರುವವರಿಗೆ ಒಂದು ಕತಿಯಾಗ ಇರುತ್ತಲ್ಲ, ಒಂದು ಈ ಥರ ಇದ್ರೆ ಒಳ್ಳೆ ಆಗ್ತದೆ.
ಹೌದು ಹೌದು ಹೌದು.
ಅವ್ರೇನಾದರೂ ಇನ್ನಷ್ಟು ಯಾರಾದ್ರು ಕದ್ರೆ ನಾನು ಹೋದೆ, ನನ್ನ ಕೆಲಸ ನಾನು ಮಾಡ್ತೇನೆ.
ಹ್ಮ್ ಹ್ಮ್. ನಿಮ್ ಪಾರ್ಟ್ನರ್ ಒಬ್ರು ಈಗ ಗಿಚ್ಚಿ ಗಿಲಿ ಗಿಲಿ ಹೋಗಿದ್ದಾರೆ, ದೀಕ್ಷಾ ಬ್ರಹ್ಮಾವರವರು.
ಹಾಂ ಬ್ರಹ್ಮ
ಸೊ ಅವರು ನೀವು ಒಟ್ಟಿಗೆ ವಿಡಿಯೋ ಮಾಡ್ಕೊಂಡಿದ್ದವರು. ಸೊ ನೀವು ಯಾಕೆ ಹೋಗಿಲ್ಲ ಆ ಶೋಗೆ? ಯಾಕೆ ಹೋಗಿಲ್ಲ ನೀವು? ನೀವು ಆಡಿಷನ್ ಕೊಟ್ರಾ ಅಥವಾ ಈಗ ಅವ್ರು ಹೋಗಿರೋದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ?
ಇಲ್ಲ, ನಂಗೆ ಖುಷಿ ಇದೆ. ನಾನು ಟೀಮಿನವ್ರು ಹೋದ್ರೆ ಅದು ನಾನೇ ಹೋದಂಗೆ, ಅಂದರೆ ಅಷ್ಟು ಖುಷಿ ಆಗುತ್ತೆ.
ಹಾ. ಓಕೆ.
ಮತ್ತೆ ಈಗ ನಮ್ದು ಈ ವೈಯಕ್ತಿಕ ಬದುಕು ಗೊತ್ತಲ್ಲ, ಈ ರಿಕ್ಷಾ ಆಗಲಿ ಅದರಲ್ಲಿ ಕಮಿಟ್ಮೆಂಟ್ ಇರುತ್ತೆ.
ಹ್ಮ್. ಹೌದು.
ಮತ್ತು ಈ ನಾಟಕ ಟೀಮಿಗೂ ನಾನು ಕಮಿಟ್ ಆಗಿದ್ದೆ, ಅದನ್ನೆಲ್ಲ ಬಿಟ್ಟು ಈಗ ಸಡನ್ ಹೊರ ಆತಿಲ್ಲ.
ಹ್ಮ್ ಹ್ಮ್.
ಮತ್ತು ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಈ ದೀಕ್ಷೆ ಒಯ್ದಾಳಲ್ಲ, ಮುಂದೆ ನಾನು ಹೋತೆ, ಆ ಒಂದು ಭರವಸೆ ಮೇಲೆ ಇದ್ದೆ.
ಹೌದು.
ಅಂದ್ರೆ ಹೋಗ್ತೆ ಮುಂದೆ. ಇದೆಲ್ಲ ಈಗ ನಾವು ಸಣ್ಣ ಸಣ್ಣದು ನನ್ನ ಕ್ಲಾಸ್ ಇದ್ದಂಗೆ ಇದೆಲ್ಲ ಸರಿ ಮಾಡ್ಕೊಂಡು ಸಣ್ಣ ಸಣ್ಣ ಕಲ್ಲು ಕಲ್ಲು ಕಟ್ಟಿ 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 ಏನೋ ಒಂದು ಮನೆ ಕಟ್ಕೊಂಡು ಎನ್ಸಿದೆ, ಅದು ಎಂತ ತಂದು ಇನ್ನು ಕಾಣಕ್ಕೆ ಅಷ್ಟೆ.
ಹೌದು. ಹ್ಮ್. <laughs> ಈಗ ಮನೆ ಅಂದ್ರೆ ಇದ್ರಲ್ಲಿ ಕಲಾವಿದನಾಗಿ ಒಂದ್ ದೊಡ್ಡ ಮನೆ, ಹಾ, ಹಾ.
ಹಾ ಒಂದು ಸಣ್ಣ ಸಣ್ಣ ಗೂಡು ಸಣ್ಣ ಗೂಡು ಕಟ್ಟಿದೆ ಕಾಂಬ ಅದು.
ಇನ್ನೊಂದ್ ದೊಡ್ಡ ಮನೆ ಕಟ್ಟೋ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಅದಾಗತ್ತೆ.
ಹಾ ಆಸೆ ಬೇಕಲ್ಲ ಸರ್ ಮನುಷ್ಯನಿಗೆ.
ಹೌದು ಹೌದು ಹೌದು. ಈಗ ತುಂಬಾ ಜನ ಇದ್ದಾರೆ, ಅಂದ್ರೆ ಯಾವ್ದೋ ವಿಡಿಯೋಗೆ ಲಿಪ್ ಸಿಂಕ್ ಮಾಡ್ಬಿಟ್ಟು ನಾನೇನೋ ಮಾಡಿದೀನಿ, ದಬಾಕಿದೀನಿ ಅನ್ನೋ ತರ ಒಂದಿಷ್ಟು ಜನ ಇರ್ತಾರೆ, ನಾನು ನೋಡಿದೀನಿ ಅದು. ನೀವು ಆ ತರದ್ ಯಾವ ಗೊಜಲಿಗೂ ಹೋಗಿಲ್ಲ. ನೀವು ನೀವೇನಾದ್ರೂ ಮಾಡಿದ್ರೆ ನೀವೇ ಸ್ವಂತ ಕಂಟೆಂಟ್ ರೆಡಿ ಮಾಡ್ಕೊಂಡು ನಿಮ್ದೇ ಲಿಪ್, ಅದು ಯಾರದು ಲಿಪ್ ಸಿಂಕ್ ಮಾಡ್ಕೊಂಡು ಏನ್ ಮಾಡಲ್ಲ ನೀವು, ಬೇರೆ ಏನು ಮಾಡಲ್ಲ.
ಇಲ್ಲ ಇಲ್ಲ ಮಾಡಿ. ಹೌದು ಇಲ್ಲ ಹೌದು ಹೌದು
ನಿಮ್ದೇ ವಾಯ್ಸ್ ಇರುತ್ತೆ, ನಿಮ್ದೇ ಡಬ್ಬಿಂಗ್ ಇರುತ್ತೆ, ನೀವೇ ವಿಡಿಯೋ ಮಾಡ್ತೀರಾ, ಎಲ್ಲ ಮಾಡ್ತೀರಾ.
ಹೌದು.
ಸೊ ಅವರಿಗೂ ನಿಮ್ಗೂ ಏನ್ ಡಿಫ್ರೆನ್ಸ್ ಅಂತ ಅನ್ಸುತ್ತೆ ಸರ್?
ನಮ್ದು ಅದು ಯಾರು ಇದು ಮಾಡೋಕೆ ಆತಿಲ್ಲ.
ಹ್ಮ್.
ಅಂದ್ರೆ ನಮ್ದು ಶಿಲೆಗಲ್ ಮನೆ ಇದ್ದಂಗೆ, ಅದು ಈ ಥರ್ಮಕೋಲಿನ ಮನೆಯಲ್ಲ, ಅದು ನಾವು ಅದ್ರ ಮೇಲೆ ನಮ್ಮ ನಂಬಿಕೆ ಇರುತ್ತೆ.
ಹಾ. ಹಾ
ಅದು ಎಷ್ಟೇ ಅಂತ ನೀರು ಬಂದು ಹೊಡೆದ್ರು ಅದೆಲ್ಲ ಇರುತ್ತೆ.
ಹಾ ಕರೆಕ್ಟ್ ಕರೆಕ್ಟ್ ಹಾ
ಆ ಥರ ಅದೇ ನಂಗೆ ಭರವಸೆ ಅಷ್ಟೆ.
ಭರವಸೆ. ಹಾ ಎಸ್, ಖಂಡಿತ ನಮಗೂ ನಿಮ್ಮನ್ನ ನೋಡಿದ್ರೆ ಅದೇ ಖುಷಿ ಆಗೋದು. ಸೊ ನಿಮ್ಮ ಮುಂದೆ ಏನು ಕನಸುಗಳಿದೆ, ಡ್ರೀಮ್ ಏನಿದೆ?
ಡ್ರೀಮ್ ಅಂದರೆ ಮುಂದೆ ಕುಂದಾಪುರ ನಗರ್ಸ್ಕೊಂಡು ಈ ಇಷ್ಟ್ರ ಮಟ್ಟಿಗೆ ಬಂದಿನಲ್ಲ, ಈಗ ಈಗ ಇಷ್ಟು ಜನ ಖುಷಿ ಪಡುವಂಗಾಯ್ನಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಜನರು ಖುಷಿ ಪಡಿಸ್ಕೊಂಡು ಹೀಗೆ ಅಂದರೆ ಸ್ವಲ್ಪ ಮನೆಗಿನೆಲ್ಲ ಚಂದ ಮಾಡ್ಕೊಂಡು ಕಟ್ಕೊಂಡು, ಮತ್ತೆ ಹಣ ಮಾಡುವ ಆಸೆ ಇಲ್ಲ, ಸಾಲ ಎಲ್ಲ ತೀರ್ಸ್ಕೊಂಡು ನೆಮ್ಮದಿ ಇದ್ರೆ ಸಾಕಂತ.
ಹ್ಮ್ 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 ಓಕೆ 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 ಹಾಂ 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 ಸೊ ಈಗ ಇವತ್ತು Heggadde Studio ನಿಮ್ಮ ಮನೆಗೆ ಬಂದಿದೆ, ನಿಮ್ಗೆ ಏನು ಅನಿಸ್ತು ಸರ್?
ನಂಗೆ ತುಂಬ ಹೆಮ್ಮೆ ಆಗ್ತಿತ್ತು.
ಹಾಂ
ನಾ ತುಂಬ ಕಲಾವಿದ್ರನ್ನ ಎಷ್ಟೋ ಎಲೆ ಮರೆ ಕಾಯಿನ ನೀವು ಹೊರಗೆ ತಂದಿರಿ. ಈಗ ನಾನೇ ನಾನೇನೋ ಒಂದು ನನ್ನ ಪಾಡಿ ನಾನು ಮಾಡ್ಕೊಂಡಿದ್ದೆ, ಆದ್ರು ನನ್ನನ್ನು ಅಲ್ಲಷ್ಟು ದೂರದಿಂದ ಬಂದು ನನ್ನನ್ನು ಗುರುತಿಸಿ ನನ್ನ ನನ್ನ ನಾನು ನಂದು ಒಂಥರ ಅಂದರೆ ವಾಪಸ್ ನನ್ನ ಬಾಲ್ಯಕ್ಕೆ ಹೋದಂಗೆ ಆಯ್ತು ಈಗ. ಅಂದರೆ ಫಸ್ಟಿಂದ ಯೋಚನೆ ಮಾಡಿ ಈಗ ಸಣ್ಣ ವೀಡಿಯೋ ಮಾಡಿ ಅಂದರೆ ಎಂಥವ್ರು ಬ ಮಾಡಿಬಿಡುತ್ತೆ ನಾವು.
ಹಾಂ ಓಕೆ
ಈಗ ನಮ್ಮ ರಾಮಣ್ಣ ಇದ್ರೆ ಅಂದರೆ ವಿಡಿಯೋ ಅಂದರೆ ಹಾಗೆ ಅದು ನಮ್ಗೊಂಥರ ಗೀಳಾಗಿಬಿಟ್ಟಿತ್ತು, ಅದು ಪಟ್ಟ ಮಾಡ್ಲಕ್ಕೆ.
ಹಾಂ ಹೌದು.
ಆದ್ರೆ ನೀವು ಇದನ್ನೆಲ್ಲ ಹೇಳೋದಂದ್ರೆ ಸ್ವಲ್ಪ ನಾವು ಅಂದರೆ ವಾಪಸ್ ನೆನ್ಪು ಮಾಡ್ಕೊಂಡು ಒಂಥರ ಖುಷಿ ಆಯ್ತು.
<laughs> ಓಕೆ
ಅಂದರೆ ನಮ್ಮ ಲೈಫಲ್ಲೂ ಹೀಗೆಲ್ಲ ಇತ್ತಲ್ಲ, ನಾವೇ ಕಂಡಾಗ ಒಂದು ಕನ್ನಡಿಯಲ್ಲಿ
ಹ್ಮ್ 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 ಹ್ಮ್
ಇನ್ನೂ ಏನೋ ಮಾಡ್ಬೇಕನ್ಸ್ತ ಅಂತ ಒಂದು ಮನ್ಸಾಗ ಬರ್ತತ್ತು.
ಓಕೆ, ನಮ್ಮ ವೀಕ್ಷಕರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ನಿಮ್ಮ ವೀಕ್ಷಕರನ್ನ ಹೇಳ್ತೆ, ಇನ್ನು ಮುಂದೆ ನನ್ನ ವೀಡಿಯೋನೆಲ್ಲ ಕಾಣಿ, ನಮ್ಮ ಚಾನೆಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಪತಂಗ ಫಿಲ್ಮ್ಸ್ ಇತ್ತು, ಕಲಾಮೃತ ಒಂದು ಚಾನೆಲ್ ಇತ್ತು, ಮತ್ತು ನಮ್ಮ ನಾಟಕ Nagaraj Tekkatte ಕಲಾ ಕಲಾಶಕ್ತಿ ಕಲಾ ತಂಡ ಕಣ್ಣುಕೆರೆ ತಕ್ಕಟ್ಟೆ, ನಮ್ಮ ನಾಟಕಗಳೆಲ್ಲ ನಿಮ್ಮೂರಿಗೆ ಬಂದಾಗ ನೋಡಿ ನೀವೆಲ್ಲ ಬೆಂಬಲ ಕೊಡಿ.
ಹ್ಮ್
ನಮ್ಮ ಕುಂದಾಪುರದವ್ರು ನಮ್ಮನ್ನು ಕೈ ಹಿಡಿದ್ರೆ ಮತ್ತು ಬೇರೆ ಯಾರು ನಮ್ಮನ್ನು ಅಂದರೆ ಕುಂದಾಪುರದವ್ರು ಅಂದ್ರೆ ಅಷ್ಟು ಇಷ್ಟ ನನಗೆ.
ಹಾಂ
ಕುಂದಾಪುರದವ್ರು ನಮ್ಮನ್ನು ಇಷ್ಟು ಮಟ್ಟಕ್ಕೆ ತಂದಿರಲ್ಲ, ಇನ್ನು ಮುಂದೆ ಜಾಸ್ತಿ ಜನ ನಮ್ಮನ್ನು ಇದು ಮಾಡೋಂಗೆ ನೋಡ್ಕೊಳ್ಳಿ.
ಹೌದು,
ಅಂದರೆ ವಿಡಿಯೋನೆಲ್ಲ ಜಾಸ್ತಿ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಹೆಗ್ಗದ್ದೆ ಸ್ಟುಡಿಯೋನು ಹಾಗೆ ಜಾಸ್ತಿ ಜನ ಎಲ್ಲ ನೋಡಿ ಒಳ್ಳೊಳ್ಳೆ ವಿಚಾರ ತತ್ರು.
ಖಂಡಿತ ಸರ್, ನಮಗೂ ತುಂಬ ಖುಷಿ ಆಯಿತು. Thank you. So ನಿಮಗೂ ಒಳ್ಳೇದಾಗಲಿ ಅಂತ ನಾವು ಅನ್ಕೊಂತೀವಿ, ಮತ್ತು ನಿಮ್ಮ ಸಕ್ಸಸ್ ಇನ್ನೂ ಜಾಸ್ತಿ ರೇಷಿಯೋಲ್ಲಿ ಮುಂದೆ ಹೋಗಲಿ ಅಂತ ನಾವು ಅನ್ಕೊಂತೀವಿ. Thank you, thank you so much.
ನಮಸ್ತೆ, ತುಂಬ ಧನ್ಯವಾದ ನಿಮಗೂ ಸಹ.